ಆತ್ಮೀಯರಾದಂಥ ಪ್ರಕಾಶ್ ಗೌಡರ ಒಂದು ಹುಟ್ಟುಹಬ್ಬ. ಒಂದು ರೀತಿಯಲ್ಲಿ ನಮ್ಮೆಲ್ಲರ ಗೆಳೆಯ ಬಳಗಕ್ಕೆ ಅವನೊಂದು ರೀತಿಯಾದಂಥ ಆಶಾಕಿರಣ ಅವನು. ಯಾಕಂದರೆ ಅವನ ಮಾತುಗಳು, ಅವನ ಹಾವಭಾವಗಳು, ಆ ಚೇಷ್ಟೆಗಳು ಇನ್ನಷ್ಟು ರಸಮಯವಾಗಿ ಇನ್ನೊಂದಷ್ಟು ವರ್ಷಗಳು ಮುಂದುವರಿಯಲಿ. ಇಂಥ ಹುಟ್ಟುಹಬ್ಬಗಳು ಹಲವಾರು ಯೋಚನೆ ಹಲವಾರು ಬಾರಿ ಮಾಡಿಕೊಳ್ಳಿ. ಅದೇ ರೀತಿ ಆತ್ಮೀಯ ಪ್ರಕಾಶನ್ಗೆ ಒಂದು ವಿಚಾರ ಹೇಳಬೇಕು. ಹೊಗಳಿಕೆಗೆ ಉಬ್ಬದೆ, ತೆಗಳಿಕೆಗೆ ಕುಗ್ಗದೆ ನಿನ್ನತನವನ್ನು ನೀನು ತೋರಿಸ್ಕೊಂಡು ಮುನ್ನಡೆ. ಜೊತೆಗೆ ಕನ್ನಡದ ಸೇವೆ ಕಾರ್ಯಗಳು ಹೆಚ್ಚಾಗಿ ನಡೀತಾ ಇರಲಿ. ನಿನ್ನಿಂದ ಈ ತಾಲೂಕು ಅದನ್ನು ಬಯಸ್ತಾ ಇದೆ. ದಯವಿಟ್ಟು ನಿನ್ನ ಕೈಂಕರ್ಯದ ಜೊತೆಗೆ ಕನ್ನಡದ ಸೇವೆಗಳು ಹೆಚ್ಚಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ತಾಲೂಕು ಗೌರವಾಧ್ಯಕ್ಷರಾದ ಪ್ರಕಾಶ್ ಗೌಡ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರು ನಮ್ಮ ಎಲ್ರಿಗೂ ಹಿರಿಯರು ಹಾಗೂ ನಮಗೆ ಮಾರ್ಗದರ್ಶಕರು. ಇದೇ ಥರ ಅವರ ಮಾರ್ಗದರ್ಶನ ನಮಗೆಲ್ಲ ಇರಲಿ, ಮತ್ತು ಇನ್ನೂ ಅವರು ಹೆಚ್ಚು ಹೆಚ್ಚು ಕನ್ನಡ ಸೇವೆಯನ್ನು ಮಾಡಲಿ, ಮತ್ತು ಎಲ್ಲ ನಮ್ಮ ಹಿರಿಯರಿಗೆ ಅವ್ರ ಮಾರ್ಗದರ್ಶನ ಇರಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಅವ್ರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರು ಇನ್ನೂ 100 ಕಾಲ ಸುಖವಾಗಿ ಬಾಳಲಿ, ಅವರು ಜೀವನ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ತಾ, ನಮ್ಮ ತಾಯಿ ಭುವನೇಶ್ವರಿ ಅವ್ರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ, ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಕನ್ನಡ ಕೆಲಸಗಳಿಗೆ ಅವರು ಮುಂದೆ ಬರಲಿ ಮತ್ತು ಕೈ ಜೋಡಿಸ್ಲಿ ಅಂತ ಹೇಳ್ತಾ, ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಪಕ್ಕದಲ್ಲಿದ್ದಾರೆ.
ಇಂದು ನಮ್ಮ ಕರವೇ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಗೌಡರಿಗೆ ಜನ್ಮದಿನದ ಶುಭಾಶಯಗಳನ್ನು ಮೊಟ್ಟ ಮೊದಲನೇ ತಿಳಿಸ್ತಾ, ಪ್ರಕಾಶ್ ಗೌಡರ ವ್ಯಕ್ತಿತ್ವ ಎಂಥದ್ದು ಅಂತಂದ್ರೆ, ನೇರವಾಗಿ ಯಾವುದೇ ಇಲಾಖೆಗಳಲ್ಲಿ ಆದ್ರೆ ಪ್ರತ್ಯೇಕವಾಗಿ ಖಾಸಗಿ ಬ್ಯಾಂಕ್ಗಳಲ್ಲಿ ಇವ್ರ ದರ್ಬಾರ್ ಜಾಸ್ತಿ ಇರ್ತದೆ. ಯಾಕೆ ಅಂತಂದ್ರೆ ಅವರು ಅನ್ಯ ರಾಜ್ಯಗಳಿಂದ ಬಂದಿದ್ದಾರೆ, ಅಧಿಕಾರಿ ವರ್ಗದವರು. ಅವರನ್ನು ಕುರಿತು ನೇರವಾಗಿ ಭಾಷೆ ಪ್ರೇಮವನ್ನು ಬೆಳೆಸ್ಕೊಂಡು ಅವ್ರ ಮೇಲೆ ಒಂದಷ್ಟು ದರ್ಪ ತೋರಿಸುವಂಥದ್ದು ಜಾಸ್ತಿ. ಇದು ಹಿಂಗೆ ಮುಂದುವರಿಲಿ, ಕನ್ನಡದ ದರ್ಪ ತೋರಿಸೋದಂಥದ್ದು ಜಾಸ್ತಿ.
ಕನ್ನಡದ ದರ್ಪ.
ಇದು ಹೀಗೆ ಮುಂದುವರಿಬೇಕು. ಅದನ್ನ ಮುಂದುವರಿಸ್ಕೊಂಡು ಇನ್ನೊಂದಷ್ಟು ಕನ್ನಡದ ಸೇವೆಗಳನ್ನ ಅವ್ರ ಕಡೆಯಿಂದ ತಾಲೂಕು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕೂಡ ಪ್ರಕಾಶ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ನಮ್ಮ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷರು ಪ್ರಕಾಶ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲರೂ ನಮ್ಮ ತಂಡದಿಂದ ಸೇರಿ ಅದ್ಧೂರವಾಗಿ ಆಚರಿಸ್ತಾ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಚೌಟ್ರಿ ಮುಖಾಂತರ ಸಾವಿರಾರು ಜನ ಸೇರಿಸಿ ಒಂದು ಫಂಕ್ಷನ್ ಮುಖಾಂತರ ಮುಂದಿನ ದಿನಗಳು ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಜೈ ಕರ್ನಾಟಕ ಮಾತೆ.
ಮಾತಾ ಮುಗಿಲಿ.
Okay sir.
ಈ ದಿನ ನನಗೆ ನಿಜವಾಗ್ಲೂ ಒಂದು ಸಂತೋಷಕರವಾದಂಥ ದಿನ. ಏನು ನನ್ನ ಹುಟ್ಟುಹಬ್ಬಕ್ಕೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಕೊಂಡು ಅಲ್ಲಿರುವಂತಹ ಏನು ಶಕ್ತಿಹೀನರಿಗೆ ಒಂಚೂರು ನಮ್ಮ ಕೈಲಾದಷ್ಟು ಒಂಚೂರು ಊಟವನ್ನು ಕೊಟ್ಟು, ಆನಂತರ ನಮ್ಮ ಹಿರಿಯರ ಆಶೀರ್ವಾದ, ನಮ್ಮ ಕೇಸರಿ ಶಂಕರಣ್ಣ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ಅವರ ಆಶೀರ್ವಾದಗಳನ್ನು ಪಡೆದು ಅವ್ರ ನೇತೃತ್ವದಲ್ಲಿ ಇಲ್ಲೊಂದು ಆಚರಣೆ ಮಾಡಬೇಕು ಅಂತೇಳಿ ಕನ್ನಡಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳೆಲ್ಲ ಸೇರಿ ಈ ದಿನ ಇಲ್ಲೊಂದು ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಅದೇ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಫೇಸ್ಬುಕ್, ವಾಟ್ಸಪ್ ಮುಖಾಂತರ ಶುಭಾಶಯಗಳನ್ನು ತಿಳಿಸಿ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಶುಭಾಶಯಗಳನ್ನು ತಿಳಿಸಿದಂತಹ ಎಲ್ಲ ಸ್ನೇಹಿತರಿಗೂ ಆಶೀರ್ವಾದಗಳೊಂದಿಗೆ ಹಿರಿಯರಿಗೂ ಶುಭಾಶಯಗಳೊಂದಿಗೆ ಕಿರಿಯರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೇ ರೀತಿ ತಮ್ಮ ಪ್ರೀತಿ ನನ್ನ ಮೇಲಿರಲಿ. ವರ್ಷ ವರ್ಷನೂ ನನ್ನ ಕೈಲಾದಷ್ಟು ಕನ್ನಡಮ್ಮನ ಸೇವೆ ಹಾಗೂ ಏನು ನಮ್ಮ ತಾಲೂಕಿನ ಬಡ ಜನತೆಯ ಸೇವೆ ನನ್ನ ಕೈಲಾದಷ್ಟು ಸೇವೆ ಮಾಡಿಕೊಂಡು ನಮ್ಮ ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಹರೀಶ್ ಗೌಡ್ರವರ ನೇತೃತ್ವದಲ್ಲಿ ನಮ್ಮ ಸಂಘಟನೆಯನ್ನು ಬಲಪಡಿಸಿ ಇನ್ನೂ ಹೆಚ್ಚಿನ ಜನೋಪಕಾರಿ ಕೆಲಸಗಳನ್ನು ಮಾಡ್ತೀವಿ ಅಂತೇಳಿ ಈ ದಿನ ಮಾತು ಕೊಡ್ತಾ ಎರಡು ಮಾತು ಮುಗಿಸ್ತೀನಿ. ಮತ್ತೊಮ್ಮೆ ನನಗೆ ಶುಭಾಶಯಗಳನ್ನು ತಿಳಿಸಿದ ಎಲ್ಲ ಸ್ನೇಹಿತರಿಗೂ, ಹಿರಿಯರಿಗೂ, ಕಿರಿಯರಿಗೂ ಧನ್ಯವಾದಗಳು.